ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ ಎಂಬತ್ತಾರನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ನ ಪ್ಯಾಸಿವ್ ವಾಯ್ಸ್ ವಾಕ್ಯಗಳನ್ನು ಹೇಗೆ ರಚಿಸಬೇಕು ಅನ್ನುವುದನ್ನು ಕಲಿಯೋಣ, ಸರಿನಾ? ಮೊದಲಿಗೆ ಸ್ಟ್ರಕ್ಚರ್ಗಳನ್ನು ಹೇಳ್ಕೊಡ್ತೇನೆ, ಆಮೇಲೆ ಉದಾಹರಣೆ ವಾಕ್ಯಗಳನ್ನು ತೆಗೆದುಕೊಂಡು ಅವುಗಳ ಅರ್ಥಗಳನ್ನು ಹೇಳ್ತೇನೆ, ಸರಿನಾ? ಮೊದಲಿಗೆ ಪಾಸಿಟಿವ್ ವಾಕ್ಯ ಮಾಡಲಿಕ್ಕೆ ಮೊದಲು ಆಬ್ಜೆಕ್ಟ್ ಬರಬೇಕು, ಆಮೇಲೆ ವಾಸ್ ಅಥವಾ ವರ್ ಬರಬೇಕು. ಈ ವಾಸ್ ಅಥವಾ ವರ್ ಇದಕ್ಕೆ ಸಂಬಂಧಪಟ್ಟಿದ್ದು, ಇದು ಹೇಗೋ ಅದಕ್ಕೆ ತಕ್ಕನಾಗೆ ವಾಸ್ ಅಥವಾ ವರ್ ತಗೊಳ್ತೇವೆ. ಆಮೇಲೆ ಬೀಯಿಂಗ್ ಬರ್ತದೆ, ಆಮೇಲೆ ವರ್ಬಿನ ಮೂರನೇ ರೂಪ ಬರ್ತದೆ, ಸರಿನಾ? ಉದಾಹರಣೆಗೆ a picture was being painted. A picture was being painted. ಇಲ್ಲಿ ಅ ಪಿಕ್ಚರ್ ಅನ್ನುವಂಥದ್ದು ಆಬ್ಜೆಕ್ಟ್, ಇದು ಏಕವಚನ ಆದದ್ರಿಂದ ವಾಸ್ ಬಂತು, ವಾಸ್ ಬಂತು. ಆಮೇಲೆ ಬೀಯಿಂಗ್ ಬಂತು, ಬೀಯಿಂಗ್ ಬಂತು. ವರ್ಬಿನ ಮೂರನೇ ರೂಪ ಪೇಂಟೆಡ್ ಬಂತು. ಅಂದರೆ ಒಂದು ಚಿತ್ರವನ್ನು ಬಿಡಿಸಲಾಗುತ್ತಿತ್ತು ಅಂತ ಅರ್ಥ, ಸರಿನಾ? ನೆಕ್ಸ್ಟ್ ನೆಗೆಟಿವ್ ವಾಕ್ಯ ಮಾಡಲಿಕ್ಕೆ ಮೊದಲು ಆಬ್ಜೆಕ್ಟ್ ಬರಬೇಕು, ಆಮೇಲೆ ವಾಸ್ ಅಥವಾ ವರ್ ಬಂದು not being ಬಂದು ವರ್ಬಿನ ಮೂರನೇ ರೂಪ ಬರಬೇಕು, ಸರಿನಾ? ಉದಾಹರಣೆಗೆ a picture was not being painted. A picture ಬಂತು ಆಬ್ಜೆಕ್ಟ್, ಆಮೇಲೆ ವಾಸ್ ಬಂತು ವಾಸ್, not being ಬಂತು not being ಬಂತು, ಆಮೇಲೆ ವರ್ಬಿನ ಮೂರನೇ ರೂಪ ಪೇಂಟೆಡ್. ಅಂದರೆ ಒಂದು ಚಿತ್ರವನ್ನು ಬಿಡಿಸಲಾಗುತ್ತಿರಲಿಲ್ಲ ಅಂತ ಅರ್ಥ, ಸರಿನಾ? ಇನ್ನು ಪ್ರಶ್ನೆ ಮಾಡಲಿಕ್ಕೆ ಮೊದಲು ವಾಸ್ ಅಥವಾ ವರ್ ಬರಬೇಕು, ಆಮೇಲೆ ಆಬ್ಜೆಕ್ಟ್ ಬರಬೇಕು, ಆಮೇಲೆ ಬೀಯಿಂಗ್ ಬರಬೇಕು, ಆಮೇಲೆ ವರ್ಬಿನ ಮೂರನೇ ರೂಪ ಬರಬೇಕು. ಉದಾಹರಣೆಗೆ was a picture being painted ಅಂದರೆ ಒಂದು ಚಿತ್ರವನ್ನು ಬಿಡಿಸಲಾಗುತ್ತಿತ್ತೇ. ವಾಸ್ ಬಂತು ಮೊದಲು, ಆಮೇಲೆ ಆಬ್ಜೆಕ್ಟ್ ಆದ ಅ ಪಿಕ್ಚರ್ ಬಂತು, ಆಮೇಲೆ ಬೀಯಿಂಗ್ ಬಂತು, ಆಮೇಲೆ ಪೇಂಟೆಡ್ ಬಂತು, ಸರಿನಾ? ನೆಕ್ಸ್ಟ್ ನಕಾರಾತ್ಮಕ ಪ್ರಶ್ನೆ ಮಾಡಲಿಕ್ಕೆ ಮೊದಲು ವಾಸ್ ಅಥವಾ ವರ್ ಬರಬೇಕು, ಆಮೇಲೆ ಆಬ್ಜೆಕ್ಟ್ ಬರಬೇಕು, ಆಮೇಲೆ not being ಬರಬೇಕು, ಆಮೇಲೆ ವರ್ಬಿನ ಮೂರನೇ ರೂಪ ಬರಬೇಕು. ಉದಾಹರಣೆಗೆ was a picture not being painted ಅಂದರೆ ಒಂದು ಚಿತ್ರವನ್ನು ಬಿಡಿಸಲಾಗುತ್ತಿರಲಿಲ್ಲವೇ ಅಂತ. ವಾಸ್ ಬಂತು, ವಾಸ್ ಬಂತು, ಅ ಪಿಕ್ಚರ್ ಆಬ್ಜೆಕ್ಟ್ ಬಂತು, ಆಮೇಲೆ not being ಬಂತು, not being, ಆಮೇಲೆ ವರ್ಬಿನ ಮೂರನೇ ರೂಪ ಪೇಂಟೆಡ್ ಬಂತು, ಸರಿನಾ? ಇವು ಸ್ಟ್ರಕ್ಚರ್ಸ್. ಇನ್ನು ನಿಜವಾಗಿಯೂ ವಾಸ್ ಹಾಗೂ ವರ್ ಬಂದು ಬೀಯಿಂಗ್ ಬಂದು ವರ್ಬಿನ ಮೂರನೇ ರೂಪ ಬಂದರೆ ಕನ್ನಡದಲ್ಲಿ ಪಡುತ್ತಿತ್ತು, ಪಡುತ್ತಾ ಇತ್ತು ಅನ್ನೋದು ಬರ್ತದೆ. ಉದಾಹರಣೆ ನೋಡೋಣ. She was writing a letter ಅಂದರೆ ಅವಳು ಪತ್ರ ಬರೆಯುತ್ತಿದ್ದಳು. ಇದು ಆಕ್ಟಿವ್ ವಾಯ್ಸ್, ಆಯಿತಾ? ಇದನ್ನು ಪ್ಯಾಸಿವ್ ವಾಯ್ಸಿಗೆ ಚೇಂಜ್ ಮಾಡಿದಾಗ a letter was being written by her ಅಂತ ಆಗ್ತದೆ. ಇಲ್ಲಿ ಅ ಲೆಟರ್ ಅನ್ನುವಂಥದ್ದು ಆಬ್ಜೆಕ್ಟ್, ಆಬ್ಜೆಕ್ಟ್ ವಾಸ್, ಆಮೇಲೆ ಬೀಯಿಂಗ್, ಆಮೇಲೆ ರಿಟನ್. ರೈಟ್ನ ಮೂರನೇ ರೂಪ ರಿಟನ್, ಆಯಿತಾ, ಬೈ ಹರ್. ಇದನ್ನು ಕನ್ನಡಕ್ಕೆ ಅನುವಾದ ಮಾಡಿದಾಗ ಅವಳಿಂದ ಒಂದು ಪತ್ರ ಬರೆಯಲ್ಪಡುತ್ತಿತ್ತು, ಪಡುತ್ತಿತ್ತು ಅಂತ ಹೇಳಿ ಆಗ್ತದೆ. ಆದರೆ ನಾವು ಸಾಮಾನ್ಯವಾಗಿ ಮಾತನಾಡುವಾಗ ಪಡುತ್ತಿತ್ತು ಅನ್ನೋದನ್ನು ಹೇಳೋದಿಲ್ಲ. ನಾವೇನು ಹೇಳ್ತೇವೆ ಅಂದರೆ ಅವಳಿಂದ ಒಂದು ಪತ್ರ ಬರೆಯಲಾಗುತ್ತಿತ್ತು ಅಂತೇಳಿ ಹೇಳ್ತೇವೆ, ಸರಿನಾ? ಎರಡೂ ಸರಿಯೇ, ಆದರೆ ನಾವು ಬಳಸುವಂಥದ್ದು ಇದು, ಆಯಿತಾ? ಇನ್ನೊಂದು ಉದಾಹರಣೆ, your clothes were being washed by him ಅಂದರೆ ಅವನಿಂದ ನಿಮ್ಮ ಬಟ್ಟೆಗಳು ಒಗೆಯಲ್ಪಡುತ್ತಿತ್ತು, ಪಡುತ್ತಿತ್ತು ಬಂತು. ಆದರೆ ಹೀಗೆ ಹೇಳುವುದಿಲ್ಲ. ನಾವೇನು ಹೇಳ್ತೇವೆ, ಅವನಿಂದ ನಿಮ್ಮ ಬಟ್ಟೆಗಳು ಒಗೆಯಲಾಗುತ್ತಿತ್ತು ಅಂತೇಳಿ ಹೇಳ್ತೇವೆ, ಸರಿನಾ? ನೆಕ್ಸ್ಟ್, ಆಕ್ಟಿವ್ ವಾಯ್ಸ್ನಲ್ಲಿ ವಾಸ್ ಅಥವಾ ವರ್ ಬಂದು ವರ್ಬಿನ I N G ರೂಪ ಬಂದರೆ ಅದು ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ನ ವಾಕ್ಯವಾಗಿರ್ತದೆ, ಸರಿನಾ? ವಾಸ್ ಹಾಗೂ ವರ್ ಬಂದು ವರ್ಬಿನ I N G ರೂಪ ಬರಬೇಕು, ಬಂದರೆ ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ ನಿಮ್ಗೆ ಗೊತ್ತುಂಟು ಅಲ್ವಾ? ಅದನ್ನು ಪ್ಯಾಸಿವ್ ವಾಯ್ಸಿಗೆ ಚೇಂಜ್ ಮಾಡಬೇಕಂತಿದ್ರೆ ವಾಸ್ ಹಾಗೂ ವರ್ ಬಂದ ಮೇಲೆ ಬೀಯಿಂಗ್ ಹಾಕಿ ವರ್ಬಿನ ಮೂರನೇ ರೂಪವನ್ನು ಬಳಸಬೇಕಾಗ್ತದೆ, ಸರಿನಾ? ಉದಾಹರಣೆಗಳನ್ನು ನೋಡೋಣ. He was ringing the bell, active voice. Was ಬಂತು, ವರ್ಬಿನ I N G ರೂಪ ಬಂತು. ಇದನ್ನು ಪ್ಯಾಸಿವ್ ವಾಯ್ಸಿಗೆ ಚೇಂಜ್ ಮಾಡುವಾಗ the bell was being rung by him ಅಂತ ಆಗ್ತದೆ. ಇಲ್ಲಿ the bell ಅನ್ನುವಂಥದ್ದು ಆಬ್ಜೆಕ್ಟ್, ಆಮೇಲೆ ವಾಸ್ ಬಂತು, ವಾಸ್ ಬಂತು, ಆಮೇಲೆ ಬೀಯಿಂಗ್ ಬಂತು, ಬೀಯಿಂಗ್ ಬಂತು, ರಂಗ್ ಅನ್ನುವಂಥದ್ದು ವರ್ಬಿನ ಮೂರನೇ ರೂಪ, ರಿಂಗ್ ಮೊದಲ ರೂಪ, ರಂಗ್ ಮೂರನೇ ರೂಪ, ಬೈ ಹಿಮ್, ಆಯ್ತಾ? Next, she was posting these letters, active voice. These letters were being posted by her, passive voice. ಇಲ್ಲಿ ವರ್ ಬಂತು, ಬೀಯಿಂಗ್ ಬಂತು, ವರ್ಬಿನ ಮೂರನೇ ರೂಪ ಬಂತು, ವಾಸ್ ಬಂತು, ವರ್ಬಿನ I N G ರೂಪ ಬಂತು, ಸರಿನಾ?
Next, the president was giving away prizes. Active voice, was ಬಂತು, ವರ್ಬಿನ I N G ರೂಪ ಬಂತು. Prizes were being given away by the president. Passive voice, were ಬಂತು, ಬೀಯಿಂಗ್ ಬಂತು, ಗಿವನ್ ಬಂತು, ವರ್ಬಿನ ಮೂರನೇ ರೂಪ ಬಂತು. ಆಯ್ತಾ? He was polishing my shoes. Active voice, my shoes were being polished by him. Passive voice, were ಬಂತು, ಬೀಯಿಂಗ್ ಬಂತು, ಪಾಲಿಶ್ಡ್ ಬಂತು, ವರ್ಬಿನ ಮೂರನೇ ರೂಪ. ಸರಿನಾ? ಹೀಗೆ ನಾವು ಆಕ್ಟಿವ್ ವಾಯ್ಸಿಂದ ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡ್ತೇವೆ. ಇನ್ನೊಂದಷ್ಟು ಉದಾಹರಣೆಗಳನ್ನು ನೋಡೋಣ. ಆಕ್ಟಿವ್ ವಾಯ್ಸ್ ಇಲ್ಲುಂಟು, ಪ್ಯಾಸಿವ್ ವಾಯ್ಸ್ ಇಲ್ಲುಂಟು. ಆಯ್ತಾ? Ravi was playing cricket. Cricket was being played by Ravi. He was playing cricket. Cricket was being played by him. She was playing cricket. Cricket was being played by her. They were playing cricket. Cricket was being played by them. We were playing cricket. Cricket was being played by us. I was playing cricket. Cricket was being played by me. I was playing cricket and football. Click football and cricket were being played by me. ಇಲ್ಲಿ ವರ್ ಬಂದಿದ್ದು ಬಂತು, ಯಾಕೆಂದರೆ ಇಲ್ಲಿ ಎರಡು ಉಂಟು, ಹಾಗಾಗಿ ಬಹುವಚನ ವರ್ ಬಂತು. ಇಲ್ಲೆಲ್ಲ ಕಡೆ ಕ್ರಿಕೆಟ್ ಇರೋದ್ರಿಂದ ವಾಸ್. I was playing ಇದನ್ನು ಚೇಂಜ್ ಮಾಡ್ಲಿಕ್ಕೆ ಆಗೋದಿಲ್ಲ, ಆಯಿತಾ? ಯಾಕಂದರೆ ಆಬ್ಜೆಕ್ಟ್ ಇಲ್ಲ ಇಲ್ಲಿ. ಸರಿನಾ? ಈಗ ನಿಮಗೆ ಕಾನ್ಸೆಪ್ಟ್ ಅರ್ಥ ಆಗಿದೆ ಅಂತ ಹೇಳಿ ತಿಳ್ಕೊಳ್ತೇನೆ. ಉದಾಹರಣೆಗಳನ್ನು ನೋಡೋಣ. Match was being watched at my home, ಅಂದರೆ ನನ್ನ ಮನೆಯಲ್ಲಿ ಪಂದ್ಯವನ್ನು ವೀಕ್ಷಿಸಲಾಗುತ್ತಿತ್ತು. ಇಲ್ಲಿ ಮ್ಯಾಚ್ ಬಂತು, ವಾಸ್ ಬಂತು, ಬೀಯಿಂಗ್ ಬಂತು, ವರ್ಬಿನ ಮೂರನೇ ರೂಪವಾದ ವಾಚ್ಡ್ ಬಂತು. ಆಯ್ತಾ? ನನ್ನ ಮನೆಯಲ್ಲಿ ಪಂದ್ಯ ವೀಕ್ಷಿಸಲಾಗುತ್ತಿತ್ತು. Next, their house was being whitewashed, ಅಂದರೆ ಅವರ ಮನೆ ಅವರ ಮನೆಗೆ ಸುಣ್ಣ ಬಳಿಯಲಾಗುತ್ತಿತ್ತು. Their house was being whitewashed, ಅವರ ಮನೆಗೆ ಸುಣ್ಣ ಬಳಿಯಲಾಗುತ್ತಿತ್ತು. Next, was the temple being decorated? ದೇವಸ್ಥಾನವನ್ನು ಅಲಂಕರಿಸಲಾಗುತ್ತಿತ್ತೇ ಪ್ರಶ್ನೆ ನೋಡಿ. Was the temple being decorated? ಇಲ್ಲಿ ಬೀಯಿಂಗ್ ಬಂತು, ವರ್ಬಿನ ಮೂರನೇ ರೂಪವಾದ ಡೆಕೋರೇಟೆಡ್ ಬಂತು. ಸರಿನಾ? Next, what was being hidden? ಏನನ್ನು ಮರೆ ಮಾಡಲಾಗುತ್ತಿತ್ತು? What was being hidden, ಇಲ್ಲಿ ಡಬ್ಲ್ಯೂ ಹೆಚ್ ಪ್ರಶ್ನಾರ್ಥಕ ಬಂದಿದೆ. What was being hidden, hidden ಅನ್ನುವಂಥದ್ದು ವರ್ಬಿನ ಮೂರನೇ ರೂಪ. ಏನನ್ನು ಮರೆ ಮಾಡಲಾಗುತ್ತಿತ್ತು?
Plants were not being watered ಅಂದರೆ ಗಿಡಗಳಿಗೆ ನೀರು ಹಾಕಲಾಗುತ್ತಿರಲಿಲ್ಲ. Plants were not being watered. ಇಲ್ಲಿ ವರ್ ಬಂತು, ನಾಟ್ ಬಂತು, ಬೀಯಿಂಗ್ ಬಂತು, ವಾಟರ್ಡ್ ವರ್ಬಿನ ಮೂರನೇ ರೂಪ ಬಂತು. ಸರಿನಾ? Were the animals not being fed ಅಂದರೆ ಪ್ರಾಣಿಗಳಿಗೆ ಆಹಾರ ನೀಡಲಾಗುತ್ತಿರಲಿಲ್ಲವೇ ಪ್ರಶ್ನೆ. ವರ್ ಬಂತು, the animals object ಬಂತು, ನಾಟ್ ಬಂತು, ಬೀಯಿಂಗ್ ಬಂತು, ಫೆಡ್ ಫೀಡಿನ ಮೂರನೇ ರೂಪ ಫೆಡ್. ಆಯ್ತಾ? ಪ್ರಾಣಿಗಳಿಗೆ ಆಹಾರ ನೀಡಲಾಗುತ್ತಿರಲಿಲ್ಲವೇ? ವರ್ you being scolded? ನಿನ್ನನ್ನು ನಿಂದಿಸಲಾಗುತ್ತಿತ್ತೇ? Were you being scolded? The road was being repaired. ರಸ್ತೆಯ ದುರಸ್ತಿ ಕಾರ್ಯ ನಡೆಯುತ್ತಿತ್ತು. The road was being repaired. Anita and Ravi were being interviewed. Anita ಮತ್ತು ರವಿಯ ಸಂದರ್ಶನ ನಡೆಯುತ್ತಿತ್ತು. ಇಲ್ಲಿ ನೋಡಿ, ಅನಿತಾ ಆ್ಯಂಡ್ ರವಿ ಇದು ಬಹುವಚನ ಆಯ್ತು ಈಗ, ಹಾಗಾಗಿ ವರ್ ಬಳಸಿದೆವು. ಆಯ್ತಾ? ಇಲ್ಲಿ ರವಿ ಬಂತು ಅಂತ ಹೇಳಿ ವಾಸ್ ಬಳಸಲಿಕ್ಕಿಲ್ಲ, ಅನಿತಾ ಆ್ಯಂಡ್ ರವಿ ವಾಸ್ ಅಂತ ಹೇಳಲಿಕ್ಕಿಲ್ಲ. ಅನಿತಾ ಆ್ಯಂಡ್ ರವಿ ಅಂದರೆ ಅನಿತಾ ಮತ್ತು ರವಿ ಬಹುವಚನ ಆಯಿತು, ಹಾಗಾಗಿ ವರ್ ಬಳಸಬೇಕು. ಆಯ್ತಾ? ಅನಿತಾ ಮತ್ತು ರವಿಯ ಸಂದರ್ಶನ ನಡೆಯುತ್ತಿತ್ತು. Next, by whom was the chair being broken ಅಂದರೆ ಯಾರಿಂದ ಕುರ್ಚಿ ಮುರಿಯಲಾಗುತ್ತಿತ್ತು ಅಂತ. ಸರಿನಾ? ಈಗ ಒಂದು ನೆನ್ಪಿಟ್ಕೊಳ್ಳಿ, ಇಂಗ್ಲೀಷ್ನಲ್ಲಿ ಆಕ್ಟಿವ್ ವಾಯ್ಸ್ನಲ್ಲಿ ಹೂ, ಆಯಿತಾ, ಹೂ ಇಂದ ಪ್ರಶ್ನೆ ಶುರು ಆದರೆ ಅದನ್ನು ಪ್ಯಾಸಿವ್ ವಾಯ್ಸ್ನಲ್ಲಿ ಬೈ ಹೂಮ್ ಇಂದ ಶುರು ಮಾಡಬೇಕು. ಉದಾಹರಣೆಗೆ, who was breaking the chair, who was breaking the chair, active voice ಅಂದರೆ ಯಾರು ಕುರ್ಚಿಯನ್ನು ಮುರಿಯುತ್ತಿದ್ದರು ಅಂತ. ಯಾರು ಕುರ್ಚಿಯನ್ನು ಮುರಿಯುತ್ತಿದ್ದರು, who was breaking the chair. Who ಬಂತು ಮೊದಲು, ಅದನ್ನು ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡುವಾಗ by whom was the chair being broken ಅಂತ ಆಗ್ತದೆ. ಹೂ ಇದ್ದದ್ದು ಬೈ ಹೂಮ್ ಆಗ್ತದೆ. ಇದೊಂದು ನೆನ್ಪಿಟ್ಕೊಳ್ಬೇಕು ನೀವು, ಸರಿನಾ? ಇವಿಷ್ಟು ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ನ ಪ್ಯಾಸಿವ್ ವಾಯ್ಸ್ ವಾಕ್ಯಗಳು, ಸರಿನಾ? ಸರಿ, ನಾನು ಹೇಳಿದ್ದೆಲ್ಲ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊಂಡು ಈ ಒಂದು ಎಕ್ಸಸೈಸನ್ನು ಕೊಡ್ತಾ ಇದ್ದೇನೆ. ಈ ಐದು ವಾಕ್ಯಗಳನ್ನು ಮೊದಲಿಗೆ ಕನ್ನಡಕ್ಕೆ ಅನುವಾದ ಮಾಡಿ, ಆಮೇಲೆ ಈ ವಾಕ್ಯಗಳನ್ನು ಪ್ಯಾಸಿವ್ ವಾಯ್ಸಿಗೆ ಅನುವಾದ ಮಾಡಿ, ಅವುಗಳ ಕನ್ನಡ ಅನುವಾದಗಳನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ಸರಿನಾ? ಇನ್ನೊಂದು ಐದು ಸೆಕೆಂಡ್ನಲ್ಲಿ ಇವುಗಳ ಉತ್ತರಗಳನ್ನು ನಿಮಗೆ ತೋರಿಸ್ತೇನೆ.
ಇವು ಉತ್ತರಗಳು, ಸರಿನಾ?